ಹಲೋ, ಬರ್ಬೇಕಂತೆ ಮನೆ ಸರ್. ಹ್ಞೂ, ಮಾತಾಡ್ತೀರಾ?
ಚೇತನ್.
ಇದು ಸರ್ ಕಟ್ಟಾಯ್ತು ಸರ್.
ಮಾತಾಡ ಮಾತಾಡ ಮಾತಾಡ್ದ.
ಬರಕ್ಕೆ.
ಅವ್ರು ಸರ್ ಮಾತಾಡ್ತಾರಂತೆ ನೋಡಿ.
Hello Chetan, hello.
Speaker on ಮಾಡ್ಕೊಳ್ಳಿ ಸರ್. ಅಲ್ಲ.
ಹಲೋ, ಏ ಎಲ್ಲಿದ್ದಪ್ಪ ಚೇತನ್? ಬಾಯ್ ಮನೆ ಹತ್ರ.
ಫೋನ್ ಮಾಡ್ತಾರೆ ಅವನಿಗೆ.
ಆಯ್ತು. ಇಲ್ಲ.
ಕೊಡೋಣ. ಏನಮ್ಮ ಹುಡುಗನ ಹೆಸರು?
ಸರ್, ಇದೇ ನಮ್ಮ ಹಳ್ಳಿಯವರು ನೋಡಿ.
ಹಾಂ,
ಹ್ಞೂ, ನಮ್ಗೆ ಗೊತ್ತಿಲ್ಲ. ರಜಕ್ಕೆ ಬಂದಿದ್ದು ನಾವು.
ಹುಡುಗ ಹುಡುಗನ ಹೆಸರು ಏನಮ್ಮ?
ಹುಡುಗ್ರ ಹೆಸ್ರು ಗೊತ್ತಿಲ್ಲ ಸರ್.
ಹುಡುಗನ ಹೆಸರು ಗೊತ್ತಿಲ್ಲದೆ ಮದುವೆ ಮಾಡ್ತಾರಾ?
ಗೊತ್ತಿಲ್ಲ ನಮಗೆ. ನಾವು ಬಂದಿರೋದು ಈಗ ನೋಡಿ.
ಮದ್ವೆ ಅಲ್ಲ ಸರ್, ಅದು ಮದುವೆ ಅಲ್ಲ.
ನಾವು ಪಕ್ಕದ ಮನೆಯವರು.
ಹೌದಾ? ನಿನ್ನೂ ಸೇರಿಸಿ ಜೈಲಲ್ಲಿ ಹಾಕಿಸ್ಬಿಡ್ತೀನಿ, ಆಯ್ತಾ?
ಇದೇನ ಮಾತಾಡೋದು ಅಂತ ಬಂದು ನೋಡಿ, ಪಕ್ಕದ ಮನೆಯವರು ನಾವು.
ಹೆಸರು ಹೇಳಕ್ಕೆ ನಿಮಗೆ
ನಮ್ಗೆ ಗೊತ್ತಿಲ್ಲ ಸರ್, ಪಕ್ಕದ ಮನೆಯವರು. ನಮ್ಮ ಹೆಸರೇನು?
ಏನ್ ಮಾಡ್ತೀನಿ ಅಂತ ಹೇಳಿ.
ಕಂಟ್ರೋಲ್ ರೈಟ್ ಅಟೆಂಡ್ ಮಾಡ್ತಾ ಇದ್ದೀನಿ, ಕಾಲ್ ಮಾಡ್ತೀನಿ ಕಂಟ್ರೋಲ್ ಮೇಲೆ.
ಇನ್ನೂ ಬೇಕಾದ್ರೆ ಸಿಗುತ್ತಲ್ಲ.
ಆಗಿದೆ ಆಗಿದೆ ಆಗಿದೆ.
ಹ್ಮ್ ಯಾವತ್ತು ಮದುವೆ ಆಗಿದೆ? ಮದುವೆ ಆಗಿದೆ ಯಾವಮ್ಮ?
ಎಂಗೇಜ್ಮೆಂಟ್ ಆಗಿದೆ ಅಷ್ಟೇ ಸರ್, ಮದುವೆ ಎಲ್ಲ
ಫೋಟೋ ಎಲ್ಲ ಇದೆ.
ಈಗ ಹೇಳ್ದಲ್ಲ, ಈಗ ಇಲ್ಲಿ ಹೇಳ್ದಲ್ಲ, ಮದುವೆ ಮದುವೆ ಆಯಿತು ಅಂತ.
ಏನು ಮದುವೆ ಅಲ್ಲ, ಎಂಗೇಜ್ಮೆಂಟ್ ಆಗಿರೋದು.
ಸರಿ ಆಯ್ತು, ಪರವಾಗಿಲ್ಲ ಬಿಡು.
ಇದ್ಯಾವ ಚಪ್ರ ಹಾಕಿರೋದು?
ನಿಮ್ಮ ಶಾಸ್ತ್ರ ಅಂತ ಹಾಕಿದ್ದಾರೆ, ಶಾಸ್ತ್ರ ಅಂತ ಮನೆಗೆ ಹಾಕಿದ್ದಾರೆ.
ಹ್ಮ್
ಏನು
ನೀನು ಏನೇ ಹೇಳಿದ್ರು ಗೊತ್ತಾಗುತ್ತೆ, ಗೊತ್ತಾಯ್ತಾ? ನೀನು ಪೊಲೀಸರಿಗೆ ಚಳ್ಳೆ ತಿನ್ನಿಸ್ಬೋದು ಅಂತ ಗೊತ್ತಾಗ್ಬೋದು.
ನಿನ್ಲಿ ಸುಳ್ಳು ಹೇಳಕ್ಕಾಗಲ್ಲ, ಸುಳ್ಳು ಹೇಳಕ್ಕಾಗಲ್ಲ ನೀನು.
ನೋಡು, ನಿಂದೇನು ತಪ್ಪಿಲ್ಲ, ನೀನು ಚಿಕ್ಕ ಹುಡುಗಿ. ಈಗ ನೀನು ಇದರಲ್ಲಿ ಹ್ಞೂ ಅಂತಂದರೆ ನೀನು ತಪ್ಪಲ್ಲಿ ಸಿಕ್ಕಾಕ ಅಲ್ವಾ?
ನೀನು ಅವ್ರನ್ನ ಉಳ್ಸಕ್ ಹೋದ್ರೆ ನೀನ್ ತಗೋತೀಯ.
ನೀನು ನಿನ್ನ ನೀನು ತಾನೇ ಒಳ್ಳೇದು ಮಾಡೋದು. ಅಮ್ಮ ನಡಿಮ್ಮ, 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 ನಡಿಮ್ಮ.
ನೀನ್ ನಡೀರಮ್ಮ ಅಲ್ಲಿರಮ್ಮ. ಯಾಕಮ್ಮ
ಯಾಕೆ
ನಮ್ಮೂರು.
ನೀವೇನ್ ಮಾಡಿಲ್ಲ ತಾನೆ?
ನಿಮ್ಮ ನಿಮ್ಮನ್ನು ಸ್ಟೇಷನ್ಗೆ ಕರೆದಾಗ ಮಾತಾಡಮ್ಮ.
ಆ ಹುಡುಗನ್ ಬರಕ್ ಹೇಳಿ.
ಹುಡುಗಾರಮ್ಮ ಇವರೇ ಫೋನ್ ಮಾಡಿ ಕರೀರೋದು.
ಏನ್ ಓದ್ತಾರೆ? ಪಿ ಯು ಸಿನ
ಡಿಪ್ಲೊಮಾ ಮಾಡ್ತಾರೆ ಸರ್, ಸೆಕೆಂಡ್ ಇಯರ್ ಡಿಪ್ಲೊಮಾ ಮಾಡ್ತಾರೆ.
ಡಿಪ್ಲೊಮೊ. ಎರಡ್ ಸಾವಿರ ಆರಿಂದ ಎರಡ್ ಸಾವಿರದ ಹದಿನಾರಕ್ಕೆ ಎಷ್ಟು ವರ್ಷ?
ಕೆಲ್ಸಕ್ಕೆ ಹೋಗಿದ್ದಾನ
ಎರಡು ಸಾವಿರ.
ಕೊಡೆ ಫೋನ್ ಫೋನ್ ನಂಬರ್ ಕೊಡ.
ಆರಿಂದ ಎರಡ್ ಸಾವಿರದ ಹದಿನಾರಕ್ಕೆ ಎಷ್ಟು ವರ್ಷ?
ಎರಡ್ ಸಾವಿರದ ಆರು, ಎರಡ್ ಸಾವಿರದ ಹದಿನಾರು, ಹತ್ತು ವರ್ಷ ಆಯ್ತು. ಇಪ್ಪತ್ತಕ್ಕೆ ನಾಲ್ಕು ವರ್ಷ ಆಯ್ತು. ಇನ್ನೂ ನೀನು ತುಂಬೇ ಇಲ್ಲ, ಹದಿನೇಳು ವರ್ಷ, ಇನ್ನೂ ಒಂದು ವರ್ಷ ಇದೆ. ನಿಮ್ಮ ತಂದೆ ತಾಯಿ ಮದುವೆ ಹೇಳ್ಬಿಟ್ಟು ಮದುವೆ ಆಗಿದ್ಯಾ? ಇಲ್ಲ ಅವರೇ ಮಾಡಿರೋದಾ?
ಅವರೇ ಮಾಡಿರೋದು.
ಲವ್ ಮಾಡ್ತಾ ಇದೀನಿ ಅಂತ ಅಂದ್ಬಿಟ್ಟು
ಲವ್ ಏನಿಲ್ಲ, ಅರೇಂಜ್ ಮ್ಯಾರೇಜ್.
ಎಲ್ಲರೂ ಜೈಲಿಗೆ ಹೋಗ್ತಾರೆ. ನೀನು ಯಾಕೆ ಹೇಳಿಲ್ಲ ನಂಗೆ ಇನ್ನೂ ಹದಿನೇಳು ವರ್ಷ ಅಂತ ಯಾಕೆ ಹೇಳಿಲ್ಲ ನಿಮ್ಮ ಮನೇಲಿ? ಹೇಳ್ಬೇಕಾಗಿರೋ ಜವಾಬ್ದಾರಿ ಯಾರ್ದು?
ಹೇಳಿದ್ದೀನಿ ಸರ್, ಅವರು ಫ್ಯಾಮಿಲಿ ಅಂತಂದು ಹೇಳಿ ಮದುವೆ ಮಾಡಿದ್ರು.
ಏನು ಫ್ಯಾಮಿಲಿ?
ರಿಲೇಟಿವ್ವು ಆಗಿ ಅಂತೇಳಿ ಮದುವೆ ಮಾಡಿದ್ರು.
ಆಯ್ತು, ಇನ್ನೂ ಒಂದು ವರ್ಷ ಬಿಟ್ಟಾಗೋದಾಯ್ತಲ್ಲ ಮದುವೆನ ನೀನು. ಇವನ್ನೇ ಇವಾಗ ನಿಮ್ಮ ಅಪ್ಪ ಅಮ್ಮಂದಿರು ಜೈಲ್ಗೆ ಹೋಗ್ತಾರೆ, ನಿನ್ ಮದುವೆ ಮಾಡಿದವರು ಜೈಲ್ಗೆ ಹೋಗ್ತಾರೆ, ನಿನ್ ಮದುವೆ ಆದವನು ಜೈಲ್ಗೆ ಹೋಗ್ತಾರೆ. ಇವಾಗ ನೀನೇ ಮದುವೆ ಆಗಿದ್ದೀನಿ ಹಿಂಸೆ ಕೊಟ್ಟ ಮನೇಲಿ, ಅವರೇ ಮಾಡಿರತ್ತಾನೆ.
ಅಲ್ಲ, ನೀನು ಹೇಳ್ಬೇಕಲ್ಲ ಮನೇಲಿ.
ಮುಂದೆನಮ್ಮ
ಎಷ್ಟು ದಿನ ಆಯ್ತು ಮದುವೆ ಆಗಿ?
ಎಷ್ಟನೇ ತಾರೀಕು ಮದುವೆ?
ಎಷ್ಟು ದಿನ ಆಯಿತು?
ಇವಾಗ ರೀಸೆಂಟ್ ಸರ್,
ಎಷ್ಟು ದಿನ ಆಯ್ತಮ್ಮ?
ತಾರೀಕು ಎಷ್ಟು ದಿನ?
ಫೋರ್ ಡೇಸ್ ಇನ್ನೂ ಆಯ್ತು.
ಫೋರ್ ಡೇಸಾ?
ತಾಲಿ ಯಾಕೆ ಬಿಚ್ಚಿದೆ?
ಒಂದು ಸಂಡೆ
ಹಾ,
ತಾಲಿ ಯಾಕೆ ಬಿಚ್ಚಿದೆ?
ಇಲ್ಲ, ಅಲ್ಲಿಟ್ಟಿದೆ ಸರ್.
ಯಾಕೆ ಬಿಚ್ಚಿದೆ?
ಅದು ಬೇರೆದೇನೋ ಹಾಕ್ಬೇಕು, ಒಂಬತ್ತು ದಿವಸ ಸಮಥಿಂಗ್ ಇದು ಮಾಡ್ತಾರೆ
ಹ್ಞೂ, ಕಾಲುಂಗುರ ಯಾವುದು ಸದನದಲ್ಲಿ ಆಗಿದ್ದು ಮದುವೆ?
ಸರ್.
ಯಾವುದು ಸಮುದಾಯ ಭವನದಲ್ಲಿ ಆಯ್ತಲ್ಲ, ಯಾವ ಸಮುದಾಯ ಭವನ?
ಸಮುದಾಯ ಚೌಟ್ರಿನ ಅದೇ ಇದು ಸಾರಕ್ಕಿ ಚೌಡೇಶ್ವರಿ.
ಹಾಂ, ಸಾರಕ್ಕಿ.
ಎಲ್ಲಿರೋದು
ಸಾರಕ್ಕಿ ಸಾರಕ್ಕಿ
ಸಾರಕ್ಕಿ?
ಸಾರಕ್ಕಿ ಚೌಟ್ರಿನಾ?
ಎಲ್ಲಿ
ಹ್ಞೂ, ಅದು ಚೌಡೇಶ್ವರಿ ಅಂತ ಇದೆ ಚೌಟ್ರಿ.
ಏನು ದೇವಸ್ಥಾನನಾ?
ಅದೇ ಇದು ಸಾರಕ್ಕಿಯಿಂದ ಜೆ ಪಿ ನಗರ ಹೋಗ್ತೀವಲ್ಲ ಆ ರೋಡಲ್ಲ?
ಅದು ನೀಟಾಗಿ ನನ್ಗೆ ಗೊತ್ತಿಲ್ಲ, ಆದರೆ ಚೌಟ್ರಿ ಹೆಸರು ಗೊತ್ತಷ್ಟೇ ಸರ್. ಅಡ್ರೆಸ್ ನೀಟಾಗಿ ಚೌಡೇಶ್ವರಿ ಅನ್ನೋ ಚೌಟ್ರಿ.
ಅಲ್ಲಮ್ಮ, ಸಾರಕ್ಕಿ ಸಿಗ್ನಲ್ ಇದೆಯಲ್ವಮ್ಮ, ಅಲ್ಲಿಂದ ರೈಟ್ ತಗೊಂಡ್ರೆ ಹೋಗ್ತೀವಲ್ಲ ಆ ರೋಡಲ್ಲ?
ಹ್ಞೂ, ನಂದಿನಿ ಬೂತ್.
ಅದೇ ನನಗೆ ಆ ಕಡೆ ರೋಡಲ್ಲಿ.
ಹುಡುಗ ಇಲ್ಲೇ ಇದ್ದ ಬಸ್ಸು.
ನಾನು ನಿಮ್ಗೆ ಅದಕ್ಕೆ ಫಸ್ಟೇ ಕೇಳಿ ಗಂಗೋತ್ರಿ ಅಂದ್ರೆ ಗಂಗೋತ್ರಿ ಕ್ಲಿನಿಕ್, ಅದು ನೀವು ಬಂದು ಹೇಳಿದ್ರಲ್ಲ ನೀವು, ಅದನ್ನೇ ಗಂಗೋತ್ರಿ ಕ್ಲಿನಿಕ್ ಅನ್ನೋದು ಅದನ್ನ.
ನಾವು ಅಲ್ಲಿ ಬಂದು ಕಾ ಮಜ್ಜಿಗೆ ಕುಡಿತಾ ಇದ್ದೋ, ಮಜ್ಜಿಗೆ ಕುಡಿತಿದ್ವಿ ಅಲ್ಲಿ ಬಂದು. ಇನ್ನೇನು ನಿಮಗೆ ಲೊಕೇಶನ್ ಎಲ್ಲಮ್ಮ ಹುಡುಗ?
ಇಲ್ಲ ಸರ್, ಕೆಲ್ಸಕ್ಕೆ ಹೋಗಲ್ಲ ಸರ್.
ಮಾ ಇಲ್ಲೇ ನಿಂತಿದ್ದ?
ಈಗ ತಾನೇ ಇಲ್ಲೇ ಅವ್ರೆ ಅಂತ ಹೇಳ್ತಾರೆ, ಇಲ್ಲೇ ಇದ್ದ ಅಂತ ಹೇಳ್ತಾರೆ, ಆಲೇ ಕೆಲ್ಸಕ್ಕೆ ಕೊಟ್ಟದ್ನ
ಯಾರ ಸರ್ ಹೇಳಿದ್ದು ನಿಮ್ಗೆ ಇಲ್ಲಿ ಅವ್ರ ಅಂತ?
ಅಮ್ಮ,
ಜೈಲ್ಗೆ ಹೋಗ್ಬಿಡ್ತೀರಾ.
ಯಾಕೆ ಸರ್?
ನಾ ಮಾತಾಡ್ತೀನಿ, ಒಳಕ್ ಹೋಗು.
ಮಾತಾಡ್ಬಾರ್ದು.
ಇರಿ ಅಂಕಲ್, ರ್ಯಾಶಾಗಿ ಮಾತಾಡ್ಬೇಡಿ.
ನಾನಾ ರಾಶ ಮಾತಾಡ, ಅವ್ರು ಮಾತಾಡ್ತಾ ಇರೋದು.
ಸರಿ ಅಂಕಲ್, ಸಮ ಸುಮ್ ಮುಚ್ಚಮ್ಮ. ರ್ಯಾಶ್ ಇರಿ ಅಂಕಲ್, ಬರ್ತಾರೆ, ಸಮಾಧಾನ ಕರಿತೀವಿ ಇರಿ.
ಕರಿಯಪ್ಪ, ಕರಿಯಮ್ಮ.
ಸ್ವಲ್ಪ ಹೆದರ್ಕೋತಾರೆ, ರ್ಯಾಶಾಗಿ ಮಾತಾಡ್ಬೇಡಿ ಯಾರೇ ಆಗ್ಲಿ.
ಅವರೆಲ್ಲ ಮಾತಾಡಿದ್ದು ಅಲ್ಲ, ಇವಾಗ ಇಲ್ಲೇ ಇದ್ದ ಅಂತ ಹೇಳಿದ್ರೆ ಅಲ್ಲಿ ನಮ್ಗೆ ಇಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟಾನೆ ಅಂತಂದ್ರೆ
ಆಯ್ತು ಬಿಡಿ ಅಂಕಲ್, ಆಯ್ತು ಅಂಕಲ್. ಅವ್ರಿಗೆ ಏನೇನ್ ಹೇಳ್ತಾರೆ ಸುಮ್ಮನೆ ನೀವು ಯಾಕೆ ರೈಸ್ ಆಗ್ತೀರಾ? ಸ್ವಲ್ಪ ಕೂಲಾಗಿ ಮಾತಾಡಿ, ರ್ಯಾಶ್ ಆಗ್ಬೇಡಿ.
ಇಷ್ಟೊಂದೆಲ್ಲ ಒಳ್ಳೆ ಬುದ್ಧಿ ಇದೆ, ಮೆಚ್ಯೂರಿಟಿ ಇದೆ ಅಲ್ಲಮ್ಮ ನಿನಗೆ.
ಮೆಚುರಿಟಿ ಇದ್ರೆ
ಹಾ, ಹದಿನೆಂಟು ವರ್ಷ ಮದುವೆ ಆಗ್ಬೇಕಂದ್ರೆ ಹೇಳ್ಬೇಕಲ್ವಾ ನೀನು, ಒಂದ್ ಮಗುಗೆ ಹಾಳು ಮಾಡ್ತಾರೆ ಅಂತ.
ಸರ್ ಟ್ಯೂಷನ್ ನಡೆಸ್ತಾರೆ.
ಹಾ,
ಒಳಗೋಗು ಅಂದ್ರೆ ಒಳಗ ಮೂದ ಕೂತ್ಕೊಳಕ್ಕಾಗಲ್ವಾ?
ಯಾರು ಗೌಡ್ರೆ? ಮಗಳ? ಮೊಮ್ಮಗಳ? ಮಗಳ ಮೊಮ್ಮಗಳ? ಮೊಮ್ಮಗಳು.
ಹೆದರ್ಕಬೇಡಿ, ಏನ ಏನಾಗಲ್ಲ, ಹೆದರ್ಕಬೇಡಿ.
ಏನಾಗಲ್ಲ, ಬನ್ನಿ.
ಏ
ಏಯ್, ನಮ್ದೇನಿಲ್ಲ, ಎದೊಳಿ ಮೇಲೆ.
ಬನ್ನಿ, ಹೇಳಿ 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 ಬನ್ನಿ, ಹೇಳಿ.
ಹೋಗಿ ಮೇಲೆ ಕೊಡು, ಚೇರ್ ಕುಂದಿರ್ಸು.
ಆಯ್ತು, ಕುತ್ಕೊಳ್ಳಿ
ಏನಾಗಲ್ಲ, ಸುಮ್ಮನೆ.
ಕುತ್ಕೊಳ್ಳಿ, ಆರಾಮಾಗಿ ಹೆಲ್ಪ್ ಮಾಡೋಣ ರೀ. ಆಯ್ತು, ಬನ್ನಿ.
ನೀವೇನು
ಯಾಕೆ ದೊಡ್ಡವರಾಗಿ ನಮ್ ಕಲ್ಕಡೆ ಬೆಳೆದ್ರು? ಅದೇ ಆಯ್ತು ಬಿಡಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಬಿಡಿ,
ಬನ್ನಿ ಕುಂದ್ಕೊಳ್ಳಿ.
ಏನಾಗಬೇಕು?
ಕುತ್ಕೊಳ್ರಿ ಯಜಮಾನ್ರೆ,
ನೀವು ಬನ್ರಿ, ಕುಂತ್ಕೊಳ್ರಿ.
ಅವ್ರಿಗೆ ನೀವೆಲ್ಲ ಇದ್ದೀರ, ಹೆಂಗೆಲ್ಲ ಮಾಡ್ಬೇಕು?
ಕುತ್ಕೊಳ್ಳಿ. ಆಯ್ತು,
ಒಪ್ಕೊಂಡ್ ಮಾಡ್ಕೊಂಡಿಲ್ಲ, ಒಪ್ಕೊಂಡ್ ಮಾಡ್ಕೊಂಡಿರಲ್ಲ, ಒಪ್ಕೊಂಡ್ ಮಾಡ್ಕೊಂಡ್ರು ಹದಿನೆಂಟು ವರ್ಷ ಆದ್ಮೇಲೆ ಮಾಡ್ಬೇಕು.
ಚಪ್ರ ಹಾಕ್ತಾರಪ್ಪ ಯಜಮಾನ್ರೆ.
ಫೋಟೋ ಅದೇ, ಎಲ್ಲ ಎಲ್ಲ ವಿಡಿಯೋಗಳು ಅದೇ.
ಚಪ್ರ ಹಾಕ್ತಾರ.
ಹೋಗೋ
ಸುಮ್ ಸುಮ್ನೆ ಯಾರು ಮಾ ಬರಲ್ಲ ಪೊಲೀಸರು. ಬಿಟ್ಬಿಡ್ತೀನಿ ನೀನು. ಸಮುದಾಯ ಭವನಗಳು ಕರ್ಕೊಂಡು ಮದುವೆ ಮಾಡಿದ್ಯಾ, ಅಲ್ಲಿ ಫೋಟೋ ಅವೆ, ಅಲ್ಲಿ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಸಿದೀರ, ಎಲ್ಲ ಮಾಡಿದೀರ.
ಒಂದ್ ಲೋಟ ನೀರು. ಅಳ್ತವ್ರೆ ಪಾಪ, ಸಮಾಧಾನ ಕೊಡ್ತೀನಿ ಬಿಡಿ ಅಂತ.
ಹೌದಲ್ವನಪ್ಪ? ತಪ್ಪಲ್ವೇನ್ರಪ್ಪ?
ನೀರ್ ಕುಡಿದ್ರೆ ಟೆನ್ಷನ್ ಮಾಡ್ಕೊಂಡಿರ್ತಾರೆ
ಯಜಮಾನ್ರೆ, ಇಲ್ಲೇ ಕೂತ್ಕೊಳ್ಳಿ ಮೇಲ್ಗಡೆ.
ಅವ್ರಿಗೆ ಬೇಕಂತಲ್ಲ ನೀರು.
ಸೋಕಾಗುತ್ತೆ ಕೊಡಮ್ಮ,
ಇಲ್ಲಿ ಕೂರ್ರಿ.
ಅವರು, ಟೆನ್ಷನ್ ಆಗಿರ್ತಾರೆ, ಗೊತ್ತಾಯ್ತಾ?
ಕೊಡು, ಆಯ್ತು, ಕೊಡು ಕೊಡು.
ಆ ಟೈಮಲ್ಲಿ ಕೊಡಬಾರ್ದು ನೀರು.
ಕೊಡ್ತೀನಿ ಬಿಡಿ. ಒಂದ್ ಲೋಟ ನೀರು ಅತ್ತೆಮ್ಮ.
ಮೇಲೆ ಕುತ್ಕೊಳ್ರಿ ನೋಡ್ರಿ.
ಏನಾದ್ರೆ ಕೂತ್ಕೊಳ್ಳಿ ಕೂರ್ರಿ.
ನೀರ್ ತಗೋಬತ್ತಾರೆ ತಗೋಬತ್ತಾರೆ.
ಹಲೋ, ಬರ್ಬೇಕಂತೆ ಮನೆ ಸರ್. ಹ್ಞೂ,
ಕೊಡಮ್ಮ.
ಮಾತಾಡ್ತೀರಾ ಸರ್?
ಚೇತನ್.
ಇದು ಸರ್, ಕಟ್ಟಾಯ್ತು ಕಟ್ಟಾಯ್ತು.
ಮಾತಾಡು, ಮಾತಾಡು, ಮಾತಾಡ್ದ
ಬರಕ್ಕೆ.
ಹಲೋ, ಅವ್ರು ಸರ್ ಮಾತಾಡ್ತಾರಂತೆ ನೋಡಿ.
Hello Chetan, hello
speaker on ಮಾಡ್ಕೊಳ್ಳಿ ಸರ್. ಅಲ್ಲ,
ಹಲೋ, ಏ ಎಲ್ಲಿದ್ದಪ್ಪ ಚೇತನ್? ಬಾಯ್ ಮನೆ ಹತ್ರ. ಇಲ್ಲ ಇಲ್ಲ ಇಲ್ಲ.
ಇಲ್ಲೇ ಇದ್ದೆ ಸರ್ ನಾನು. ನೀವು ಟರ್ನಿಂಗ್ ಕಾರ್ ಡೋರ್ ತೆಗೆದ್ನಲ್ಲ, ಅವಾಗ ಇಲ್ಲಿದ್ದೆ. ಅಮ್ಮ ಮಾಡ್ಕೊಂಡಿದ್ದಾರ? ಆಯ್ತು, ಕೊಡ್ತಾರೆ.
ತಾಯಿ.
ಹೌದಾ? ಹಾಂ.